ಮಹಾಕುಂಭ ಏನಿದೆ, ಜಗತ್ತಿನಾದ್ಯಂತ ಆಧ್ಯಾತ್ಮಿಕ ಮಟ್ಟ, ಸಾಂಸ್ಕೃತಿಕ ಮಟ್ಟದಲ್ಲಿ ಜಗತ್ತಿನಾದ್ಯಂತ ಹೆಸರು ಪಡೆದಿದೆ. ಈ ಮಹಾಕುಂಭ ಅನ್ನೋದನ್ನ ನಿಮ್ಮ ಕಾಂಟ್ರಿಬ್ಯೂಷನ್ನು ಮುಂಬರುವ ಕುಂಭ ಮೇಳಕ್ಕೆ ಮಠಾಧೀಶರದಾಗಲಿ ದೇವಸ್ಥಾನಗಳ ಕಾಂಟ್ರಿಬ್ಯೂಷನ್ ಏನಿರುತ್ತೆ, ಯಾವ ರೀತಿ ನಾವು ಮುಂದೆ ಇನ್ನೂ ಎಕ್ಸ್ಪೆಕ್ಟ್ ಮಾಡ್ಬೋದು ಅಭಿವೃದ್ಧಿನ?
ನೋಡಿಮ್ಮ, ಯಾವುದೇ ಉತ್ಸವ, ಯಾವುದೇ ಹಬ್ಬ, ಯಾವುದೇ ಪುಣ್ಯ ಆಚರಣೆಯ ಒಂದು ಸಂದರ್ಭ, ಇದಕ್ಕೆ ಅದಕ್ಕೆ ಪ್ರಧಾನವಾಗಿ ಮತ್ತು ಸಾರ್ವತ್ರಿಕವಾಗಿ ಆಗಬೇಕಾದ್ದು ಮನುಷ್ಯನನ್ನು ವಿಕೃತ ಮನುಷ್ಯನಿಂದ ಸುಸಂಸ್ಕೃತ ಮನುಷ್ಯನನ್ನಾಗಿ ಪರಿವರ್ತನೆ ಮಾಡೋದು. ಇದು ಮೊದಲನೇದು. ಇದಾಗದೆ ಯಾವ ಜಪ, ಯಾವ ಧ್ಯಾನ, ಯಾವ ಪೂಜೆ, ಯಾವ ತೀರ್ಥ ಸ್ನಾನ ಏನು ಪ್ರಯೋಜನ ಆಗಲ್ಲ. ಇಲ್ಲಿ ಸುಸಂಸ್ಕೃತ ಮನುಷ್ಯ ಅನ್ನೋದಕ್ಕೆ ವಿವೇಕಾನಂದರು ಪ್ರಧಾನವಾಗಿ ಮೂರು ಲಕ್ಷಣ ಕೊಡ್ತಾರೆ. ಯಾರು ಸುಸಂಸ್ಕೃತ ಮನುಷ್ಯ? ಪುಣ್ಯದಿಂದ, ಸತ್ಕಾರ್ಯಗಳಿಂದ ನಾನು ಎಂದಿಗೂ ಹಾಳಾಗುವುದಿಲ್ಲ, ಕೆಟ್ಟ ಕೆಲಸಗಳಿಂದ ನಾನು ಎಂದಿಗೂ ಉದ್ಧಾರವಾಗುವುದಿಲ್ಲ. ಇದು ನೂರಕ್ಕೆ ನೂರು ನೀವು ನಂಬಬೇಕಿದ್ದನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಎರಡನೇದು, ಯಾರು ಒಳ್ಳೇದು ಮಾಡೋದಕ್ಕೆ ಹೊರಟಿದ್ದಾರೆ, ಯಾರು ಒಳ್ಳೆಯವರು ಆಗೋದಕ್ಕೆ ಹೊರಟಿದ್ದಾರೆ, ನಮ್ಮ ಕೈಲಾದಷ್ಟು ಪ್ರಯತ್ನ ಮಾಡಬೇಕು. ಮತ್ತು ದುಷ್ಟರು ಯಾರು ದುಷ್ಟರಾಗಬೇಕು ಅಂತ ಯಾರು ಹೊರಟಿದ್ದಾರೆ, ಕೈಲಾದಷ್ಟು ಅದಕ್ಕೆ ವಿರೋಧ ಮಾಡಬೇಕು. ಮೂರನೇದು, ನಮ್ಮ ನಮ್ಮಲ್ಲೇ ಜಗಳ ಆಡುವಂಥ ಈ ಭಾರತೀಯ ದೊಡ್ಡ ದುರ್ಗುಣ, ಈ ಗುಂಪುಗಾರಿಕೆ, ನಾವು ಬೇರೆ ನೀವು ಬೇರೆ ಅನ್ನುವಂಥದ್ದು, ನೀವು ಮೇಲೆ ಬರ್ತಾ ಇದ್ದರೆ ಹೊಟ್ಟೆ ಕಿಚ್ಚು ಪಟ್ಕೊಳ್ಳೋದು, ತೊಂದರೆ ಕೊಡೋದು, ಇದು ಹೋಗಬೇಕು.
ಹೌದು, ಬಿಟ್ಬಿಡ್ ಹೌದು.
ಪ್ರಧಾನವಾಗಿ ಈ ಮೂರು ಹೋಗ್ಬಿಡ್ತು ಅಂತಂದರೆ ಆವಾಗ ನಮ್ಮ ಸಮಾಜದಲ್ಲಿ ಬಹಳ ಒಳ್ಳೆ ವಾತಾವರಣ ಬರುತ್ತೆ.